ಎಲ್ಲಾ ಪೊಲೀಸರ ಕೈಗೆ A K forty seven ಕೊಡ್ತೇನೆ, ಫುಲ್ ಪರ್ಮಿಷನ್ ಕೊಡ್ತೇನೆ. ಪಾಕಿಸ್ತಾನ ಜಿಂದಾಬಾದ್ ಅಮುಕಿತ ಮೊದಲ ಡಾಮ್ बहत्तर हुन्नरों को सेवा करने के लिए जाओ. ಮಾಡೋಣ ಇಲ್ಲ? ಗಟ್ಟಿದ್ದೀರಾ? ಹಿಂದೂಗಳ ಜಾತಿ ಬಿಟ್ಟೆಲ್ಲ ಒಂದಾಗ್ತೀರಾ? ನಮ್ಮ ಹಿಂದೂ ಸನಾತನ ಧರ್ಮ ಉಳಿಸ್ತೀರಾ? ನೀವೆಲ್ಲ ತಯಾರಾಗ್ರಿ, ನಮ್ಮ ಕೈಗೆ ಅಧಿಕಾರ ಕೊಡ್ರಿ. ಅಲ್ಲಿ ಯೋಗಿ, ಇಲ್ಲಿ ನಾವು. ಮೋದಿಯವರು ಭಾಳ ಚಲೋ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ್. ಆದ್ರೆ ನಮ್ಮ ಡೈಲಾಗ್ ಚೇಂಜ್, ಹಿಂದೂओं के साथ हिंदुओं के विकास, ದೇಶದ್ರೋಹಿयों को ಲಾಭ. ನಮ್ಮ ಸಿಸ್ಟಮ್ ಬೇರೆ. ಈಗ ಅಗ್ನಿಪಥ ಅಂತ ಹೇಳಿ ಮಾಡ್ಯಾರ ಒಂದು ನಮ್ಮ ಯುವಕರ.